ನಮಸ್ಕಾರ ಸ್ನೇಹಿತರೆ, ಹೆಸರಿನಲ್ಲಿ ಏನಿದೆ ಎನ್ನಬೇಡಿ. ಹೆಸರಿನಲ್ಲಿ ನಿಮ್ಮ ಗುಣ, ಸ್ವಭಾವ, ನಿಮ್ಮ ಪರ್ಸನಾಲಿಟಿ ಇವುಗಳ ಮೇಲೆ ಪರಿಣಾಮವನ್ನು ಬೀರುತ್ತದೆ. ನಿಮ್ಮ ಹೆಸರಿನ ಮೊದಲ ಅಕ್ಷರ ನಿಮ್ಮ ಬಗ್ಗೆ ಬಹಳಷ್ಟನ್ನ ಹೇಳುತ್ತದೆ. ಏಕೆಂದರೆ ನಿಮ್ಮ ಹೆಸರಿಗೆ ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸುವಂತಹ ತಾಕತ್ತಿರುತ್ತದೆ. ನಿಮ್ಮ ಹೆಸರು ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತದೆ, ನಿಮ್ಮ ಕೆಲ ಗುಣಗಳನ್ನು ಸಹ ಹೇಳುತ್ತದೆ. ಹಾಗಾದರೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಏನನ್ನ ಹೇಳುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲೇ ತಿಳಿದುಕೊಳ್ಳಿ. ಎ ಅಕ್ಷರ ಇದೊಂದು ಪವರ್ಫುಲ್ ಅಕ್ಷರ. ಈ ಅಕ್ಷರದಿಂದ ಹೆಸರು ಆರಂಭವಾಗಿದ್ದರೆ ನೀವು ಹೆಚ್ಚು ಧೈರ್ಯವಂತರಾಗಿರುತ್ತೀರ, ಛಲವುಳ್ಳವರಾಗಿರುತ್ತೀರ. ಯಾವಾಗಲೂ ಸಾಹಸ ಹಾಗೂ ಚಟುವಟಿಕೆಗಳನ್ನು ಹುಡುಕುವಂತಹ ಸ್ವಭಾವ ನಿಮ್ಮದಾಗಿರುತ್ತೆ. ನಿಮ್ಮ ಕೌಶಲ್ಯಗಳ ಬಗ್ಗೆ ನೀವು ಹೆಚ್ಚು ಆತ್ಮವಿಶ್ವಾಸವನ್ನು ಹೊಂದಿರುತ್ತೀರ. ಯಾರ ಮೇಲೆಯೂ ಅವಲಂಬನೆಯನ್ನ ಹೊಂದಿರುವುದಿಲ್ಲ. ನೀವು ಸ್ವಾವಲಂಬಿಯಾಗಿ ಬದುಕಬೇಕು ಎನ್ನುವಂತಹ ಛಲ ಉಳ್ಳವರಾಗಿರುತ್ತೀರ. ಬಿ ಅಕ್ಷರ ಬಿ ಲೆಟರ್ನಿಂದ ಆರಂಭವಾಗಿದ್ದರೆ ನೀವು ಹೆಚ್ಚು ನಿಮ್ಮ ಭಾವನೆಗಳಿಗೆ ಹಾಗೂ ಯೋಚನೆಗಳನ್ನು ಮಾಡುತ್ತಲೇ ಇರುತ್ತೀರ. ಜನರನ್ನು ಕಾಳಜಿಯಿಂದ ಹ್ಯಾಂಡಲ್ ಮಾಡುವಂತಹ ಗುಣ ನಿಮ್ಮದಾಗಿರುತ್ತೆ. ಆದರೆ ನೆಗೆಟಿವ್ ಅಂದರೆ ನೀವು ಸ್ವಲ್ಪ ಸ್ವಾರ್ಥಿ ಹಾಗೂ ದುರಾಸೆಯನ್ನು ಹೊಂದಿರುತ್ತೀರ. ಇದೇ ನಿಮ್ಮ ಮೈನಸ್ ಪಾಯಿಂಟ್. ಸಿ ಈ ಅಕ್ಷರದ ವ್ಯಕ್ತಿಗಳು ನೀವು ಹೆಚ್ಚು ಪ್ರತಿಭಾವಂತರಾಗಿದ್ದು ಎಲ್ಲರೊಂದಿಗೂ ಸುಲಭವಾಗಿ ಬೆರೆಯಬಲ್ಲ ವ್ಯಕ್ತಿಯಾಗಿರುತ್ತೀರ. ಪ್ರಾಮಾಣಿಕತೆಗೆ ಹೆಚ್ಚು ಬೆಲೆಯನ್ನು ಕೊಡುತ್ತೀರಾ. ಒಟ್ಟು ಮಾತುಗಾರರಾಗಿರುವುದರಿಂದ ನೀವು ನಿಮ್ಮ ಜೀವನವನ್ನು ಮಾತಿನಿಂದಲೇ ರೂಪಿಸಿಕೊಳ್ಳುತ್ತೀರಾ. ನೀವು ಹೆಚ್ಚು ಇಂಪ್ರೆಸಿವ್ ಆಗಿರುತ್ತೀರಾ. ಇದೇ ನಿಮ್ಮ ಮೈನಸ್ ಪಾಯಿಂಟ್. ಡಿ ಈ ಅಕ್ಷರದ ವ್ಯಕ್ತಿಗಳು ನೀವು ಸಮತೋಲನ, ಭದ್ರತೆ ಹಾಗೂ ಹಾರ್ಡ್ ವರ್ಕ್ ಇವುಗಳನ್ನು ಪ್ರತಿನಿಧಿಸುವಂತಹ ವ್ಯಕ್ತಿಗಳು. ಯಾವಾಗಲೂ ಸ್ವಚ್ಛತೆ ಹಾಗೂ ಜೋಡಣೆಗೆ ಮಹತ್ವವನ್ನು ನೀಡುತ್ತೀರಾ. ನಿಮಗೆ ಜೀವನದಲ್ಲಿ ಗುರಿ ಹಾಗೂ ಉದ್ದೇಶ ಇವುಗಳನ್ನು ತಿಳಿದಿರುವಂತಹ ವ್ಯಕ್ತಿಗಳಾಗಿರುತ್ತೀರಾ. ಒಟ್ಟು ನಾಯಕತ್ವದ ಗುಣವನ್ನು ಹೊಂದಿರುವುದರಿಂದ ನೀವು ನಿಮ್ಮ ಕೆಲಸವನ್ನು ಸಾಧಿಸುವಂತಹ ಯೋಗ್ಯತೆ ನಿಮಗಿರುತ್ತದೆ. ಆದರೆ ಅತಿಯಾದ ಹಠದಿಂದ ಕೆಲವರಿಗೆ ನೀವು ಕಿರಿಕಿರಿ ಎನಿಸಬಹುದು. ಈ ಪ್ರೀತಿ ಹಾಗೂ ಸನ್ನಡತೆಗೆ ನೀವು ಹೇಳಿ ಮಾಡಿಸಿದಂತಹ ವ್ಯಕ್ತಿಗಳಾಗಿರುತ್ತೀರ. ಕಷ್ಟದ ಸಮಸ್ಯೆಗಳನ್ನು ಸುಲಭವಾಗಿ ನೀವು ನಿಭಾಯಿಸುವಂತಹ ಶಕ್ತಿಯನ್ನು ಹೊಂದಿರುತ್ತೀರ. ಜೀವನವನ್ನ ಚೆನ್ನಾಗಿ ಗಮನಿಸಿ ತಕ್ಷಣ ಯೋಚಿಸಿ ನಿರ್ಧರಿಸಬಲ್ಲ ಗುಣ ನಿಮ್ಮಲ್ಲಿರುತ್ತದೆ. ನೀವೆಲ್ಲೇ ಹೋದರೂ ಹೆಚ್ಚು ಗೆಳೆಯರನ್ನ ಸಂಪಾದಿಸುತ್ತೀರಾ. ನೆಗೆಟಿವ್ ಸೈಡ್ ಎಂದರೆ ಸ್ವಲ್ಪ ಹೆಚ್ಚು ಫ್ಲರ್ಟ್ ಮಾಡುವಂತಹ ಗುಣ ನಿಮ್ಮದಾಗಿರುತ್ತೆ. ಇದರ ಜೊತೆಗೆ ಸಮಯವನ್ನ ಪಾಲನೆ ಮಾಡದಂತಹ ಅಭ್ಯಾಸ ನಿಮ್ಮದಾಗಿರುತ್ತೆ. ಎಫ್ ಈ ಅಕ್ಷರದ ವ್ಯಕ್ತಿಗಳು ಸ್ವಭಾವತಃ ನೀವು ಕುಟುಂಬಕ್ಕೆ ಹೆಚ್ಚು ಮಹತ್ವವನ್ನು ಕೊಡುತ್ತೀರಾ. ನೀವು ಕುಟುಂಬಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂತಹ ವ್ಯಕ್ತಿಯಾಗಿರುತ್ತೀರಾ. ವೈಯಕ್ತಿಕ ಸಂಬಂಧಕ್ಕೆ ನೀವು ಸಿಕ್ಕಾಪಟ್ಟೆ ಮಹತ್ವವನ್ನು ಕೊಡ್ತೀರಾ. ರೊಮ್ಯಾಂಟಿಕ್ ಹಾಗೂ ಅತಿ ಬದ್ಧತೆಯನ್ನು ತೋರುತ್ತೀರಾ. ಕೆಲವೊಮ್ಮೆ ಚೈಲ್ಡಿಶ್ ಆಗಿಯೂ ವರ್ತನೆಯನ್ನು ಮಾಡುತ್ತೀರಾ.
ಜಿ. ಈ ಅಕ್ಷರದ ವ್ಯಕ್ತಿಗಳು ಯಾರಾದರೂ ಸಲಹೆ ನೀಡಿದರೆ ಮಧ್ಯೆ ಮೂಗು ತೂರಿಸುತ್ತಿದ್ದಾರೆ ಎನ್ನುವಂತಹ ಭಾವನೆಯಿಂದ ನೀವು ಅವರ ಮೇಲೆ ಕೋಪವನ್ನು ಮಾಡಿಕೊಳ್ಳುವಂತಹ ವ್ಯಕ್ತಿಗಳಾಗಿರುತ್ತೀರ. ನೀವು ಆವಿಷ್ಕಾರ ಮನಸ್ಥಿತಿ ಉಳ್ಳವರು. ನಿಮ್ಮ ಜೀವನವನ್ನು ನಿಮಗಿಷ್ಟ ಬಂದಂತೆ ಬದುಕಲು ನೀವು ಬಯಸುತ್ತೀರಾ. ಬುದ್ಧಿವಂತಿಕೆ ಹಾಗೂ ಚಾಣಾಕ್ಷದಿಂದಾಗಿ ಬಹುಬೇಗ ಸತ್ಯವನ್ನು ಹುಡುಕಬಲ್ಲಿರಿ. ಹೆಚ್. ಈ ಅಕ್ಷರದ ವ್ಯಕ್ತಿಗಳು ಜೀವನವನ್ನು ಪ್ರಾಕ್ಟಿಕಲ್ ಆಗಿ ನೋಡುವಂತಹ ವ್ಯಕ್ತಿಯಾಗಿರುತ್ತೀರ. ಅತಿಯಾದ ಮಹತ್ವಾಕಾಂಕ್ಷೆ ಉಳ್ಳ ವ್ಯಕ್ತಿಗಳಾಗಿರುತ್ತಾರೆ. ಹಣಕಾಸಿನ ವಿಚಾರದಲ್ಲಿ ನೀವು ತುಂಬ ಶಿಸ್ತುಬದ್ಧ. ಹುಟ್ಟಿನಿಂದಲೇ ನೀವು ಉದ್ಯಮಿಯ ಗುಣಗಳನ್ನು ಹೊಂದಿರುತ್ತೀರ. ಉತ್ತಮವಾದ ಲೀಡರ್ ಆಗುವಂತಹ ವ್ಯಕ್ತಿತ್ವವನ್ನು ಈ ಅಕ್ಷರ ತೋರಿಸುತ್ತದೆ. ತಾಳ್ಮೆ ಹಾಗೂ ಸೂಕ್ಷ್ಮತೆಯನ್ನು ಹೊಂದಿರುತ್ತೀರಾ. ನೆಗೆಟಿವ್ ಸೈಡ್ ಎಂದರೆ ಸಂಬಂಧಗಳ ವಿಷಯದಲ್ಲಿ ಅತಿಯಾದ ನಿರ್ಲಕ್ಷ್ಯವನ್ನು ಹೊಂದಿರುತ್ತೀರಾ. ಐ. ಈ ಅಕ್ಷರದ ವ್ಯಕ್ತಿಗಳು ಅತ್ಯಂತ ಒಳ್ಳೆಯ ಆತ್ಮ ನಿಮ್ಮದಾಗಿರುತ್ತದೆ. ನೀವು ಹೆಚ್ಚು ಅವಲಂಬಿತರು ಹಾಗೂ ಅತಿಯಾಗಿ ಯೋಚಿಸುವಂತಹ ವ್ಯಕ್ತಿಗಳಾಗಿರುತ್ತೀರ. ಇನ್ನೊಬ್ಬರ ಕಷ್ಟಗಳಿಗೆ ಮರುಗುತ್ತಾ ಸಾಧ್ಯವಾದಷ್ಟು ಸಹಾಯವನ್ನು ಮಾಡುವಂತಹ ಗುಣ ನಿಮ್ಮದಾಗಿರುತ್ತೆ. ಸಣ್ಣ ಪುಟ್ಟದಕ್ಕೂ ಕೊರಗುವ ವೀಕ್ನೆಸ್ ನಿಮ್ಮದಾಗಿರುತ್ತೆ. ಜೆ. ಅತಿಯಾದ ಮಹತ್ವಾಕಾಂಕ್ಷೆ ಹೊಂದಿರುವಂತಹ ನೀವು ಜೀವನದಲ್ಲಿ ಬೇಕಾದದ್ದನ್ನೆಲ್ಲ ಪಡೆದೇ ತೀರುತ್ತೇನೆ ಎನ್ನುವಂತಹ ಛಲವನ್ನು ಹೊಂದಿರುತ್ತೀರ. ಇನ್ನು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಪಾರ್ಟ್ನರ್ ಸಿಕ್ಕರೆ ನೀವು ಸಂತೋಷವಾಗಿರಬಲ್ಲಿರಿ. ಕೆ. ನಾಚಿಕೆ ಸ್ವಭಾವದೊಂದಿಗೆ ನಿಗೂಢವಾಗಿ ಉಳಿಯುವಂತಹ ವ್ಯಕ್ತಿಗಳಾಗಿರುತ್ತೀರ. ನಿಮ್ಮ ಮನಸ್ಸಿನಲ್ಲಿ ಏನಾಗುತ್ತಿದೆ ಎಂದು ಮತ್ತೊಬ್ಬರಿಗೆ ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಇನ್ನೊಬ್ಬರ ಬಗ್ಗೆ ಅತಿಯಾಗಿ ಯೋಚಿಸುವವರು ಹಾಗೂ ಶಾಂತಿಯನ್ನು ಬಯಸುವವರು. ಸಂಬಂಧಗಳಲ್ಲಿ ಆಟವಾಡುವುದು ನಿಮಗೆ ಇಷ್ಟವಿರುವುದಿಲ್ಲ. ಎಲ್. ನೀವು ಜೀವನವನ್ನು ಬಹಳ ವಿಭಿನ್ನ ದೃಷ್ಟಿಕೋನದಿಂದ ನೋಡುತ್ತೀರಾ. ಅದಕ್ಕೆ ನೀವು ಉಳಿದವರಿಗಿಂತ ವಿಶಿಷ್ಟವೆನಿಸುತ್ತೀರಾ. ನಿಮಗೆ ನಿಮ್ಮ ಸಂಗಾತಿ ಎಂದರೆ ಜೀವ. ಒಳ್ಳೆಯ ಹಾಸ್ಯ ಪ್ರಜ್ಞೆಯನ್ನು ಹೊಂದಿರುವಂತಹ ವ್ಯಕ್ತಿಯಾಗಿರುತ್ತೀರಾ. ತಮಾಷೆ ಮಾಡುತ್ತಾ ಖುಷಿಯಲ್ಲಿ ಜೀವನವನ್ನು ನಡೆಸುತ್ತೀರಾ. ಎಂ. ನೀವು ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುವಂಥವರು. ಈ ಹೆಸರಿನಿಂದ ಆರಂಭವಾಗುವ ಜನರು ಸಾಮಾನ್ಯವಾಗಿ ಇನ್ನೊಬ್ಬರನ್ನು ಮೆಚ್ಚಿಸುವುದಕ್ಕಾಗಿ ಮಾತನಾಡುತ್ತಾರೆ. ಆದರೆ ತಾಳ್ಮೆ ಪರೀಕ್ಷಿಸಿದರೆ ಹೆಚ್ಚು ಅಗ್ರೆಸಿವ್ ಆಗುವಂತಹ ವ್ಯಕ್ತಿ ನೀವಾಗಿರುತ್ತೀರಾ. ಎನ್. ಈ ಹೆಸರಿನ ವ್ಯಕ್ತಿಗಳು ಎಲ್ಲದರಲ್ಲಿಯೂ ಪರ್ಫೆಕ್ಷನ್ ಇರಬೇಕು ಎನ್ನುವಂತಹ ವ್ಯಕ್ತಿಗಳಾಗಿರುತ್ತೀರ. ಹುಟ್ಟಿನಿಂದಲೇ ಸಂವಹನ ಕಲೆಯನ್ನು ನೀವು ಸಿದ್ಧಿಯನ್ನು ಮಾಡಿಕೊಂಡಿರುತ್ತೀರ. ಜನರನ್ನು ಫಾಲೋ ಮಾಡುವ ಬದಲು ನಿಮ್ಮದೇ ದಾರಿಯಲ್ಲಿ ನಡೆಯಲು ಇಚ್ಛಿಸುವಂತಹ ವ್ಯಕ್ತಿಗಳು ನೀವಾಗಿರುತ್ತೀರ. ಓ. ಬಹಳ ಕರುಣೆ ಹಾಗೂ ಪ್ರೀತಿ ಉಳ್ಳವರು. ಅತಿ ನಂಬಿಕಸ್ಥ ಜನಗಳಲ್ಲಿ ಒಬ್ಬರಾಗಿರುತ್ತೀರಿ. ನಿಮ್ಮದೇ ಆದ ಸಿದ್ಧಾಂತಗಳಿಗನುಗುಣವಾಗಿ ಬದುಕಲು ಬಯಸುತ್ತೀರಿ. ನಿಮ್ಮ ಈ ಪ್ರೀತಿ ಗುಣವೇ ನೀವು ಓದಲೆಲ್ಲ ಜನಪ್ರಿಯರಾಗುವಂತೆ ಮಾಡುತ್ತದೆ. ಪಿ. ಈ ಅಕ್ಷರದ ವ್ಯಕ್ತಿಗಳು ಬದುಕಿನ ಬಗ್ಗೆ ಹೆಚ್ಚು ಕುತೂಹಲವನ್ನು ಹೊಂದಿರುವ ವ್ಯಕ್ತಿಗಳಾಗಿರುತ್ತಾರೆ. ನಿಮ್ಮ ಸುತ್ತಮುತ್ತ ಇರುವಂತಹ ಜನರನ್ನ ಖುಷಿಯಾಗಿಡಲು ಸದಾ ಪ್ರಯತ್ನಿಸುತ್ತೀರಿ. ಹಾಸ್ಯ ಪ್ರಜ್ಞೆ ಚೆನ್ನಾಗಿರುತ್ತದೆ, ಆದರೆ ಕೆಲವೊಮ್ಮೆ ಸ್ವಾರ್ಥಿಯಾಗಿ ಬಿಡುತ್ತೀರಿ.
ಕ್ಯೂ ಇವರ ಸುತ್ತ ನಿಗೂಢತೆ ಇರುತ್ತದೆ. ಪ್ರಾಮಾಣಿಕತೆ ಇದ್ದು ಉತ್ತಮ ಗೆಳೆಯರಾಗುವಂತಹ ಲಕ್ಷಣವನ್ನು ಈ ಅಕ್ಷರದ ವ್ಯಕ್ತಿಗಳು ಹೊಂದಿರುತ್ತಾರೆ. ಆರ್ ಈ ಹೆಸರಿನ ವ್ಯಕ್ತಿಗಳು ನೀವು ತುಂಬ ಪ್ರೀತಿ, ಜ್ಞಾನ, ಆರನೇ ಇಂದ್ರಿಯಗಳಿಗೆ ಸಮವಾಗುವಂತಹ ಶಕ್ತಿಯನ್ನು ಹೊಂದಿರುತ್ತೀರ. ಪ್ರೀತಿ ಪಾತ್ರರ ಸಂತೋಷಕ್ಕಾಗಿ ಏನನ್ನಾದರೂ ಮಾಡುತ್ತೇನೆ ಎನ್ನುವಂತಹ ಛಲ ನಿಮ್ಮಲ್ಲಿರುತ್ತದೆ. ನಿಮ್ಮ ಶಾಂತಿ ಪ್ರಿಯತೆ ಹಾಗೂ ಎಲ್ಲವನ್ನ ಸರಳವಾಗಿ ತೆಗೆದುಕೊಳ್ಳುವ ಗುಣ ನಿಮ್ಮದಾಗಿರುತ್ತದೆ. ಇದರಿಂದ ನಿಮ್ಮನ್ನು ಪ್ರೀತಿಸುವವರ ಸಂಖ್ಯೆ ಹೆಚ್ಚಾಗಿರುತ್ತದೆ. ಆದರೆ ಬಹುಬೇಗ ಕೋಪವನ್ನು ಮಾಡಿಕೊಳ್ಳುತ್ತೀರಾ, ಅಷ್ಟೇ ಬೇಗ ಸಮಾಧಾನವನ್ನು ಕೂಡ ಮಾಡಿಕೊಳ್ಳುತ್ತೀರಾ. ಎಸ್ ಈ ಹೆಸರಿನ ವ್ಯಕ್ತಿಗಳು ತುಂಬ ಪ್ರಾಮಾಣಿಕರಾಗಿರುತ್ತಾರೆ. ನೀವು ಉತ್ತಮ ನಾಯಕತ್ವ ಗುಣವನ್ನು ಹೊಂದಿರುತ್ತೀರಿ. ನಿಮಗಿಷ್ಟವಾಗುವವರ ಬಗ್ಗೆ ಹೆಚ್ಚು ಪ್ರೀತಿಯನ್ನು ತೋರಿಸುವಂತಹ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಟಿ ಸಖತ್ತಾಗಿ ಚರ್ಚಿಸುವ ಕಲೆಯನ್ನು ನೀವು ರೂಢಿಸಿಕೊಂಡಿರುತ್ತೀರ. ಸಾಮಾನ್ಯವಾಗಿ ಗಲಾಟೆಯಾದಾಗ ಅಲ್ಲಿ ಮಧ್ಯವರ್ತಿಯಾಗಿ ಶಾಂತಿಯನ್ನು ಸ್ಥಾಪಿಸುವಂತಹ ಗುಣ ನಿಮ್ಮದಾಗಿರುತ್ತೆ. ಅದೃಷ್ಟಕ್ಕಿಂತ ಹೆಚ್ಚು ಹಾರ್ಡ್ ವರ್ಕ್ ಮೇಲೆ ನೀವು ನಂಬಿಕೆಯನ್ನು ಇರಿಸುತ್ತೀರಾ. ಇದುವೇ ನಿಮ್ಮನ್ನು ಕಾಪಾಡುತ್ತದೆ. You luxury life style ಪಡೆಯಬೇಕೆಂದು ಬಹಳಷ್ಟು ಕಷ್ಟವನ್ನು ಪಡುತ್ತೀರಿ. ಯಾವಾಗ ಏನು ಮಾಡಬೇಕೆಂದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತದೆ. ಸದಾ ಹೊಸ ಐಡಿಯಾಗಳ ಬಗ್ಗೆ ನೀವು ಕೆಲಸವನ್ನು ಮಾಡುತ್ತೀರಿ. ವಿ ಪ್ರಾಮಾಣಿಕತೆ ಹಾಗೂ ಪ್ರೀತಿ ಈ ಎರಡೂ ನಿಮಗೆ ಒಲಿಯಲಿದೆ. ಬಹಳ ಕಾಲದವರೆಗೂ ಹಲವಾರು ವಿಷಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಸಾಮರ್ಥ್ಯ ನಿಮ್ಮದಾಗಿರುತ್ತೆ. ಸಂಬಂಧಗಳಲ್ಲಿ ನೀವು ಹೆಚ್ಚು ಪಾಸಿಟಿವ್ಸ್ ಆಗಿ ಬಿಡಬಲ್ಲಿರಿ. ನಿಮ್ಮ ಖುಷಿಗಾಗಿ ನೀವು ಗಾಸಿಪ್ನಲ್ಲಿ ತೊಡಗುತ್ತೀರಿ. ನೀವು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿದ್ದರೂ ಕೂಡ ಕೆಲಸದ ವಿಷಯಕ್ಕೆ ಬಂದರೆ ಕಷ್ಟಪಟ್ಟು ಕೆಲಸವನ್ನು ಮಾಡುತ್ತೀರಿ. ಡಬ್ಲ್ಯೂ ಇವರು ಸಾಮಾನ್ಯವಾಗಿ ಯಾರ ಬಗ್ಗೆಯೂ ತಲೆಯನ್ನು ಕೆಡಿಸಿಕೊಳ್ಳದೆ ನುಗ್ಗುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಸಂಬಂಧವೆಂದರೆ ಎದರುವಂತಹ ವ್ಯಕ್ತಿಗಳಾಗಿರುತ್ತೀರಿ. ನಿಮಗೆ ಯಾರಾದರೂ ಡೆಡ್ಲೈನ್ ಕೊಟ್ಟು ಕೆಲಸವನ್ನು ಮಾಡಿದರೆ ನೀವು ಕಿರಿಕಿರಿಯಾಗುತ್ತೀರಾ. ಎಕ್ಸ್ ಈ ಅಕ್ಷರದ ಹೆಸರಿನವರು ಅಪರೂಪದಲ್ಲಿ ಅಪರೂಪವಾದರೂ ಇವರನ್ನು ಬದ್ಧತೆ ಹೆಸರಿನಲ್ಲಿ ಕಟ್ಟಿ ಹಾಕಲಾಗುವುದಿಲ್ಲ. ಸ್ವಲ್ಪ ದುರಾಸೆ ಹಾಗೂ ಅಶಿಸ್ತಿನವರು. ವೈ ಸ್ವತಂತ್ರ ಪ್ರಿಯರು ಹಾಗೂ ಇದಕ್ಕಾಗಿ ಏನು ಬೇಕಾದರೂ ಮಾಡಬಲ್ಲಂತಹ ಶಕ್ತಿಯನ್ನು ಹೊಂದಿರುತ್ತಾರೆ. ಲೈಫ್ ಸೆಟಲ್ ಆದಂತಹ ವ್ಯಕ್ತಿಗಳನ್ನೇ ಮದುವೆಯಾಗುತ್ತಾರೆ. ಇನ್ನೊಬ್ಬರೊಂದಿಗೆ ಬೆರೆಯಲು ಸ್ವಲ್ಪ ಕಷ್ಟವನ್ನು ಪಡುತ್ತಾರೆ. ಜೆಡ್ ದೈಹಿಕ ಶಕ್ತಿ ಹಾಗೂ ಆತ್ಮಶಕ್ತಿ ಎರಡನ್ನ ಹೆಚ್ಚಾಗಿ ಪಡೆದಿರುತ್ತಾರೆ. ಗುರಿಯನ್ನ ಬೆನ್ನತ್ತಿದವರು ಉತ್ತಮ ಬಾಸ್ ಹಾಗೂ ಮ್ಯಾನೇಜರ್ ಆಗುವಂತಹ ಶಕ್ತಿಯನ್ನು ಹೊಂದಿರುತ್ತಾರೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಪ್ರತಿಯೊಂದು ಪರಿಹಾರ ಮಾರ್ಗದ ವಿಡಿಯೋಗಳನ್ನು ಮೊದಲು ನೋಡಬೇಕಾದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.